ನಮಸ್ಕಾರ ವೀಕ್ಷಕರೇ, ಲ್ಯಾಬ್ ಡಾಕ್ಟರ್ ಚಾನೆಲ್ಗೆ ಸ್ವಾಗತ. If you new to the channel, please ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನಾವು ಈ ಚಾನೆಲ್ ಮೂಲಕ ನಿಮಗೆ ಕರೆಕ್ಟ್ ಆದಂತಹ ಮೆಡಿಕಲ್ ಇನ್ಫಾರ್ಮೇಷನ್, ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ನೀವು ಚಾನಲನ್ನು ಲೈಕ್ ಮಾಡಿದರೆ, ಶೇರ್ ಮಾಡಿದರೆ, ಸಬ್ಸ್ಕ್ರೈಬ್ ಮಾಡಿದರೆ ಇದೇ ನಮಗೊಂದು ಮೋಟಿವೇಶನ್ ನಿಮಗೆ ಒಳ್ಳೆಯ ಕಂಟೆಂಟ್ಸ್ ಇರುವಂತಹ ವಿಡಿಯೋಸನ್ನು ತರಲಿಕ್ಕೆ. ಇವತ್ತಿನ ವಿಡಿಯೋದಲ್ಲಿ ನಾನು ಈ SEMEN ANALYSISಗೆ ಬೇಕಾದಂಥ ಸ್ಯಾಂಪಲನ್ನು ಹೇಗೆ ಕಲೆಕ್ಟ್ ಮಾಡಬೇಕು ಇದರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಈ SEMEN ANALYSIS ಅಥವಾ ಈ ವೀರ್ಯ ವಿಶ್ಲೇಷಣೆ ಬಗ್ಗೆ ನಾನು ಒಂದು ಸೆಪ್ರೇಟ್ ವಿಡಿಯೋವನ್ನು ಮಾಡಿದ್ದೇನೆ, ನೀವು ಅದನ್ನು ರೆಫರ್ ಮಾಡ್ಕೊಳ್ಬೋದು. ಬಟ್ ಇವತ್ತಿನ ವಿಡಿಯೋದಲ್ಲಿ ನಾವು ಕಾನ್ಸಂಟ್ರೇಟ್ ಮಾಡೋಣ. ಸಪೋಸ್ ನಿಮಗೆ ನಿಮ್ಮ ಡಾಕ್ಟರ್ ಒಂದು SEMEN ANALYSIS ಮಾಡ್ಕೊಂಡು ಬನ್ನಿ, ನಿಮ್ಮ ವೀರ್ಯ ವಿಶ್ಲೇಷಣೆಯನ್ನು ಮಾಡ್ಕೊಂಡು ಬನ್ನಿ ಅಂತ ಹೇಳಿದಾಗ ನೀವು ಆ ಸ್ಯಾಂಪಲನ್ನು ಹೇಗೆ ಕೊಡೋದು ಲ್ಯಾಬೊರೇಟ್ರಿಯಲ್ಲಿ, ಅವರು ಹೇಗೆ ಅದನ್ನು ಟೆಸ್ಟ್ ಮಾಡಲಿಕ್ಕೆ ಏನೇನು ಅವ್ರಿಗೆ ಬೇಕಾಗತ್ತೆ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಇದು ಯಾಕೆ ಇಂಪಾರ್ಟೆಂಟ್ ಆಗತ್ತೆ ಅಂದರೆ, ಒಂದು ಕರೆಕ್ಟ್ SEMEN ANALYSIS report, ಈ ವೀರ್ಯ ವಿಶ್ಲೇಷಣೆಯ ರಿಪೋರ್ಟ್ ನಿಮಗೆ ಕರೆಕ್ಟಾಗಿ ಬರಬೇಕಾದ್ರೆ ನೀವು ಈ SEMEN ಅಥವಾ ಈ ವೀರ್ಯದ ಸ್ಯಾಂಪಲನ್ನು ಕರೆಕ್ಟಾಗಿ ಕಲೆಕ್ಟ್ ಮಾಡಿಕೊಂಡು ಲ್ಯಾಬೊರೇಟ್ರಿಗೆ ಕೊಡಬೇಕಾಗತ್ತೆ. ಈಗ ನಿಮ್ಗೆ ಗೊತ್ತಿರುವ ಹಾಗೆ ಈ ಇನ್ಫರ್ಟಿಲಿಟಿ ಅಥವಾ ಈ ಬಂಜೆತನ ಏನಿದೆ ಬಹಳ ರೈಸ್ ಆಗ್ತಾ ಇದೆ. ಅದು ಗಂಡಸರಲ್ಲೂ ಇರ್ಬೋದು, ಹೆಂಗಸರಲ್ಲೂ ಇರ್ಬೋದು. ಅದಕ್ಕೆ ಸುಮಾರಷ್ಟು ಕಾರಣಗಳಿವೆ. ಸಪೋಸ್ ಒಂದು ಕಪಲ್ ಅವರ ವಯಸ್ಸು 30ಕ್ಕಿಂತ ಕಡಿಮೆ ಇದ್ದಾಗ ಆ್ಯಂಡ್ ಅವರು ಕಂಟಿನ್ಯೂಸ್ಲಿ ಒಂದು ವರ್ಷದಿಂದ ಯಾವುದೇ ಒಂದು ಪ್ರೊಟೆಕ್ಷನ್ ಇಲ್ಲದೆ ಮಗುವಿಗೆ ಟ್ರೈ ಮಾಡ್ತಾ ಇದ್ದಾರೆ ಆ್ಯಂಡ್ ಅವ್ರಿಗೆ ಮಗು ಆಗ್ತಾ ಇಲ್ಲ, ಆವಾಗ ಡಾಕ್ಟರ್ಸ್ ಏನು ಮಾಡ್ತಾರೆ, ಕೆಲವೊಂದು ಟೆಸ್ಟನ್ನು ಹೇಳ್ತಾರೆ. ಹೆಣ್ಮಕ್ಳಿಗೆ ಕೆಲವೊಂದು ಹಾರ್ಮೋನಲ್ ಟೆಸ್ಟ್ ಇರ್ಬೋದು, ಅಲ್ಟ್ರಾಸೌಂಡ್ ಇರ್ಬೋದು, ಎಕ್ಸೆಟ್ರಾ ಹೇಳ್ತಾರೆ. ಆ್ಯಂಡ್ ಗಂಡಸಲ್ಲಿ ಮಾಡುವಂತಹ ಇಂಪಾರ್ಟೆಂಟ್ ಟೆಸ್ಟ್ ಅಂತ ಹೇಳಿದರೆ ಈ SEMEN ANALYSIS ಅಥವಾ ವೀರ್ಯ ವಿಶ್ಲೇಷಣೆ. ಸೊ ಈ ಟೆಸ್ಟನ್ನು ನಾವು ಮಾಡಬೇಕಾದ್ರೆ ಇಂಪಾರ್ಟೆಂಟ್ ಪಾರ್ಟ್ ಇರುತ್ತೆ ಈ SEMEN ಕಲೆಕ್ಟ್ ಮಾಡೋದು. ಸೊ ಹೇಗೆ ಈ SEMEN ಕಲೆಕ್ಟ್ ಮಾಡೋದು ಕರೆಕ್ಟಾಗಿ ಮತ್ತು ಹೇಗೆ ಲ್ಯಾಬೊರೇಟ್ರಿಗೆ ಅದನ್ನು ಮುಟ್ಸೋದು, ಇದು ಸಹ ಇಂಪಾರ್ಟೆಂಟ್ ಪಾರ್ಟ್ ಆಗುತ್ತೆ. ಆ್ಯಂಡ್ ಇದರ ಬಗ್ಗೆ ನಾವು ಇವತ್ತು ಕಾನ್ಸಂಟ್ರೇಟ್ ಮಾಡೋಣ. ಫಸ್ಟ್ ಥಿಂಗ್, ನೀವು ನಿಮ್ಮ ಡಾಕ್ಟರ್ ನಿಮಗೆ ಈ ವೀರ್ಯ ವಿಶ್ಲೇಷಣೆ ಮಾಡ್ಕೊಂಡು ಬನ್ನಿ ಅಂತ ಹೇಳಿದರೆ ನೀವು ಒಂದು ಒಳ್ಳೆಯ ಲ್ಯಾಬೊರೇಟ್ರಿಗೆ ಹೋಗಬೇಕು. ಕೆಲವೊಂದು ಸಲ ಏನಾಗತ್ತೆ, ಚಿಕ್ಕ ಚಿಕ್ಕ ಲ್ಯಾಬೊರೇಟ್ರೀಸಿಗೆ ಹೋಗ್ತಾರೆ, ಅಲ್ಲಿ ಯಾರೋ ಒಬ್ಬರು ಅದನ್ನು ನೋಡ್ತಾರೆ, ತಮ್ಮ ಮನಸ್ಸಿಗೆ ಬಂದಿದ್ದನ್ನು ಬರೀತಾರೆ. ಅದಾದಮೇಲೆ ಅವ್ರು ಇನ್ನೊಂದು ಲ್ಯಾಬೊರೇಟ್ರಿಗೆ ಹೋಗ್ತಾರೆ, ಅಲ್ಲಿ ಒಂದ್ಸಲ 5 ಮಿಲಿಯನ್ ಕೌಂಟ್ ಇರುತ್ತೆ, ಅಲ್ಲಿ ಹೋದಾಗ ಅದು 15 ಮಿಲಿಯನ್ ಕೌಂಟ್ ಆಗುತ್ತೆ. ಸೊ ಈ ಥರದ್ದೆಲ್ಲ ತುಂಬ ವೇರಿಯೇಷನ್ ಆಗ್ತಾ ಇರುತ್ತೆ. ಸೊ ಫಸ್ಟ್ ಥಿಂಗ್ ಅಂದರೆ ಒಂದು ಒಳ್ಳೆಯ ಲ್ಯಾಬೊರೇಟ್ರಿಯನ್ನು ನೀವು ಸರ್ಚ್ ಮಾಡಬೇಕು. ಯಾಕಂದರೆ SEMEN ANALYSIS ಬಹಳ ಸಬ್ಜೆಕ್ಟಿವ್ ಇರುತ್ತೆ. ಯಾರು ಅದನ್ನು ನೋಡ್ತಾರೆ, ಯಾರು ಅದನ್ನು ಕೌಂಟ್ ಮಾಡ್ತಾರೆ, ಎಷ್ಟು ಸರಿ ಇದೆ, ಎಷ್ಟು ರಾಂಗ್ ಇದೆ ಅಂತ ನೋಡೋರ್ ಮೇಲೆ ಬಹಳ ಡಿಪೆಂಡೆಂಟ್ ಆಗಿರುತ್ತೆ. ಸೊ ಆದ್ರಿಂದ ಒಂದು ವೆಲ್ ಕ್ವಾಲಿಫೈಡ್ ಡಾಕ್ಟರ್ ಅಥವಾ ಪೆಥಾಲಜಿಸ್ಟ್ ಅಲ್ಲಿ ಇರಬೇಕು, ಅಥವಾ ಯಾರಾದರೂ who is well versed with ಟೆಕ್ನಿಕ್ ಇರಬೇಕು, ಕ್ವಾಲಿಫೈಡ್ ಪರ್ಸನ್ ಯಾರಿಗೆ ಈ SEMEN ANALYSIS ಅನ್ನ ಮಾಡ್ಲಿಕ್ಕೆ ಬರುತ್ತೆ, ನೋಡ್ಲಿಕ್ಕೆ ಬರುತ್ತೆ, ರಿಪೋರ್ಟ್ ಮಾಡ್ಲಿಕ್ಕೆ ಬರುತ್ತೆ, ರಿಪೋರ್ಟ್ ಅನ್ನ ಕೊಡಬೇಕು ಒಂದನೇದು. ಎರಡನೇ ಇಂಪಾರ್ಟೆಂಟ್ ಥಿಂಗ್, ನೀವು ಈ ಸ್ಯಾಂಪಲ್ ಅನ್ನ ಕೊಡಬೇಕು ಅಂದಾಗ ಸ್ವಲ್ಪ ಪ್ಲಾನಿಂಗ್ ಅನ್ನ ಮಾಡಬೇಕಾಗತ್ತೆ. ಅಂದ್ರೆ ಸಪೋಸ್ ನಿಮಗೆ ಡಾಕ್ಟರು ನಿಮಗೆ ವೀರ್ಯ ವಿಶ್ಲೇಷಣೆ ಮಾಡಿ ಅಂತ ಹೇಳಿದಾಗ ನೀವು ಇಮಿಡಿಯೇಟ್ಲಿ ನಾಳೆನೆ ಮಾರನೇ ದಿನಾನೇ ಹೋಗ್ಕೊಂಡು ಸ್ಯಾಂಪಲ್ ಕೊಡಲಿಕ್ಕೆ ಆಗೋದಿಲ್ಲ. ಫಸ್ಟ್ ಥಿಂಗ್ ಅಂತ ಹೇಳಿದ್ರೆ, ಈ ಸ್ಯಾಂಪಲ್ ಕೊಡೋಕ್ಕಿಂತ ಮೊದಲು ನೀವು ಅಟ್ಲೀಸ್ಟ್ 2 to 5 days ನೀವು ಸೆಕ್ಷುವಲ್ ಅಬ್ಸ್ಟಿನೆನ್ಸ್ ಮಾಡ್ತಾ ಇರಬೇಕು. ಸೆಕ್ಷುವಲ್ ಅಬ್ಸ್ಟಿನೆನ್ಸ್ ಅಂದ್ರೆ ಯಾವುದೇ ಕೈಂಡ್ ಆಫ್ ಈ ಸೆಕ್ಷುವಲ್ ಆಕ್ಟಿವಿಟಿ, ಲೈಂಗಿಕ ಸಂಬಂಧವನ್ನ ಮಾಡಬಾರ್ದು ಈ 2ರಿಂದ 5 ದಿನ. ನಮ್ಗೆ ಏನ್ ಬೇಕು, ಈ 2 to 5 days semen ನಿಮ್ಮ ಬಾಡಿಯನ್ನ ಬಿಡಬಾರ್ದು ಅಥವಾ SEMEN ಇಜಾಕ್ಯುಲೇಟ್ ಆಗಬಾರ್ದು. ಸೊ ನೀವು 2 to 5 days ಯಾವುದೇ ಲೈಂಗಿಕ ಕ್ರಿಯೆಯನ್ನ ಮಾಡಬಾರ್ದು ಅಥವಾ ನೀವು ಮ್ಯಾಸ್ಟುಬೇಷನ್, ಹಸ್ತಮೈಥುನವನ್ನ ಮಾಡ್ಕೊಳ್ಬಾರ್ದು. ಏನಾಗತ್ತೆ, ಸಪೋಸ್ ಒಂದು ಪೇಷಂಟ್ ಬಂದ ಆ್ಯಂಡ್ ಅವನು ಸಪೋಸ್ ಈಗ 5 ದಿವಸಕ್ಕಿಂತ ಹೆಚ್ಚು ಅವನು 7 ಡೇಸ್ ಅವನು ಸೆಕ್ಷುವಲ್ ಆಕ್ಟಿವಿಟಿನೇ ಮಾಡಲಿಲ್ಲ ಅಥವಾ ಹಸ್ತಮೈಥುನ ಏನೂ ಮಾಡ್ಕೊಂಡಿಲ್ಲ, ಆ್ಯಂಡ್ 7 ದಿನದ ನಂತರ ಅವನು ಸ್ಯಾಂಪಲನ್ನು ಕೊಟ್ಟಾಗ ನಮಗೆ ಆ ಸ್ಯಾಂಪಲಲ್ಲಿ ಬರುವಂಥ SPERM COUNT ಜಾಸ್ತಿ ಬರುತ್ತೆ, ಹೆಚ್ಚಾಗಿ ಬರುತ್ತೆ. ಯಾಕಂದರೆ ಅಷ್ಟು SEMEN ಅವನ ಬಾಡಿಯಲ್ಲಿ ಸ್ಟೋರ್ ಆಗಿದೆ, ಅಕ್ಯುಮುಲೇಟ್ ಆಗಿದೆ. ಸೊ ಆ ಥರದ ಕೌಂಟ್ ರಾಂಗ್ ಕೌಂಟ್ ಕೊಡ್ಬೋದು, ಆ ಸ್ಪರ್ಮ್ ಮೂವ್ ಆಗೋದು, ಅದರ ಮೊಟಿಲಿಟಿ ಇರ್ಬೋದು ಅಥವಾ ಅದರ ಮಾರ್ಫಾಲಜಿ ಇರ್ಬೋದು, ಅದು ರಾಂಗ್ ಆಗಿ ನಮಗೆ ನಾವು ರಿಪೋರ್ಟ್ ಕೊಡ್ತಾ ಇರ್ಬೋದು. ಸೊ ಆದ್ರಿಂದ ಈ ಗೈಡ್ಲೈನ್ಸ್ ಪ್ರಕಾರ ನಾವೇನು ಹೇಳ್ತಾ ಇರ್ತೇವೆ, ಒಂದು 2 to 5 days ಅಂದರೆ ಮಿನಿಮಮ್ 2 ದಿನ ಆದರೂ ಗ್ಯಾಪ್ ಇರಬೇಕು ಯಾವುದರಲ್ಲಿ ನೀವು ಈ ಲೈಂಗಿಕ ಆಕ್ಟಿವಿಟಿ ಇರ್ಬೋದು, ಮ್ಯಾಸ್ಟುಬೇಷನ್ ಮಾಡಬಾರ್ದು. ಆ್ಯಂಡ್ ಮ್ಯಾಕ್ಸಿಮಮ್ 5 ದಿನ, ಅದಕ್ಕಿಂತ ಹೆಚ್ಚು 7-7 ದಿನ, 10 ದಿನ ಎಲ್ಲ ಏನು ಆಕ್ಟಿವಿಟಿ ಇಲ್ಲದೆ, ಹಸ್ತಮೈಥುನ ಇಲ್ಲದೆ ಅಂತ ಸ್ಯಾಂಪಲನ್ನು ತಂದು ಕೊಡಬಾರ್ದು ಅಂತ ಹೇಳ್ತೇವೆ. ಆ್ಯಂಡ್ ಇದನ್ನ ನೀವು ಫಾಲೋ ಮಾಡಬೇಕು ನಿಮಗೆ ಕರೆಕ್ಟ್ ರಿಸಲ್ಟ್ ಬೇಕಂದ್ರೆ. ಎರಡನೇದು, ಸಪೋಸ್ ನೀವು ಯಾವುದೇ ಒಂದು ಔಷಧಿ ಎಕ್ಸೆಟ್ರಾ ತೆಗೆದುಕೊಳ್ತಾ ಇದ್ದೀರಾ, ನಿಮಗೆ ಫಿಟ್ಸ್ ಇದೆ, ಫಿಟ್ಸಿನ ಔಷಧಿ, ಆ್ಯಂಟಿ ಡಿಪ್ರೆಸೆಂಟ್ಸ್ ಅನ್ನ ತೆಗೆದುಕೊಳ್ತಾ ಇದ್ದೀರಾ, ಕೆಲವೊಂದು ಆ್ಯಂಟಿಬಯೋಟಿಕ್ಸ್ ಅನ್ನ ತೆಗೆದುಕೊಳ್ತಾ ಇದ್ದೀರಾ, ಏನೋ ಒಂದು ಹರ್ಬಲ್ ಸಪ್ಲಿಮೆಂಟ್ಸ್ ಅನ್ನ ತೆಗೆದುಕೊಳ್ತಾ ಇದ್ದೀರಾ, ನೀವು ಜಿಮ್ಮಿಗೆ ಹೋಗ್ತಾ ಇದ್ದೀರಾ ಆ್ಯಂಡ್ ಕೆಲವೊಂದು ಅನಬಾಲಿಕ್ ಸ್ಟಿರಾಯ್ಡ್ಸ್ ಅನ್ನ ತೆಗೆದುಕೊಳ್ತಾ ಇದ್ದೀರಾ. ಇವೆಲ್ಲ ತೆಗೆದುಕೊಳ್ತಾ ಇದ್ದಾಗ ನೀವು ಆ ಲ್ಯಾಬೊರೇಟರಿದವರಿಗೆ ಅಥವಾ ಡಾಕ್ಟರಿಗೆ ಅಲ್ಲಿ ಹೇಳಬೇಕಾಗತ್ತೆ, ನಾನು ಈ ಥರದ ಔಷಧಿಯನ್ನ ತೆಗೆದುಕೊಳ್ತಾ ಇದ್ದೇನೆ, ಸೊ that ಅವರು ನಿಮ್ಮ ರಿಪೋರ್ಟಿಗೆ ಅದನ್ನ ಕೋರಿಲೇಟ್ ಮಾಡಿಕೊಂಡು ಕರೆಕ್ಟ್ ಆದಂಥ ರಿಪೋರ್ಟನ್ನು ಕೊಡಬಹುದು. ಈಗ ಮೂರನೇದು, ಸ್ಯಾಂಪಲ್ ಅನ್ನ ಹೇಗೆ ಕೊಡೋದು? ಸೊ ಸ್ಯಾಂಪಲ್ ಅನ್ನ ಬಹಳಷ್ಟು ಮೆಥಡ್ಸ್ ಇಂದ ನಾವು ಕಲೆಕ್ಟ್ ಮಾಡ್ತಾ ಇರ್ತೇವೆ. ಒಂದು ಮ್ಯಾಸ್ಟುಬೇಷನ್. ಈಗ ಇದು ಮೋಸ್ಟ್ ಕಾಮನ್ ಮೆಥಡ್. ಅಂದ್ರೆ ಸಪೋಸ್ ಈಗ ನೀವು ಸ್ಯಾಂಪಲ್ ಅನ್ನ ವೀರ್ಯ ವಿಶ್ಲೇಷಣೆಗೆ ಸ್ಯಾಂಪಲ್ ಅನ್ನ ಕೊಡಬೇಕು ಅಂದಾಗ ನಿಮಗೆ ಲ್ಯಾಬೊರೇಟರಿಗೆ ಹೋದಾಗ ಅವರು ಅಲ್ಲೇ ಒಂದು ಅವರ ಟಾಯ್ಲೆಟ್ ಅಥವಾ ರೂಮ್ ಇರುತ್ತೆ, ಎಲ್ಲಿ ನೀವು ಹಸ್ತಮೈಥುನ ಮ್ಯಾಸ್ಟುಬೇಷನ್ ಮಾಡಿಕೊಂಡು ಸ್ಯಾಂಪಲ್ ಅನ್ನ ಆ ಬಾಟಲ್ ಅಲ್ಲಿ ಕಲೆಕ್ಟ್ ಮಾಡಿಕೊಂಡು ಅವ್ರಿಗೆ ಕೊಡ್ಬೋದು. ಸೊ ಒಂದನೇದು ಮ್ಯಾಸ್ಟುಬೇಷನ್ ಅಥವಾ ಹಸ್ತಮೈಥುನದ ಮುಖಾಂತರ ನೀವು ಸ್ಯಾಂಪಲ್ ಪ್ರೊಡ್ಯೂಸ್ ಮಾಡ್ಬೋದು ಆ್ಯಂಡ್ ಆ ಸ್ಯಾಂಪಲನ್ನು ವೀರ್ಯ ವಿಶ್ಲೇಷಣೆ ಕೊಡ್ಬೋದು. ಈಗ ಕೆಲವೊಬ್ಬರಿಗೆ ಅದನ್ನ ಮಾಡ್ಲಿಕ್ಕೆ ಆಗದೆ ಇದ್ದಾಗ ಏನ್ ಮಾಡ್ತಾರೆ ಅವರು, ಈ ವಿಡ್ರಾವಲ್ ಮೆಥಡ್ ಅಂದ್ರೆ ಈ ಪಾರ್ಟ್ನರ್ ತನ್ನ ಫಿಮೇಲ್ ಪಾರ್ಟ್ನರ್ ಜೊತೆ ಯಾವಾಗ ಸಂಬಂಧವನ್ನ ಮಾಡ್ತಾ ಇರ್ತಾರೆ, ಅವರು ಇಜಾಕ್ಯುಲೇಟ್ ಮಾಡೋದಿಲ್ಲ. ಇಜಾಕ್ಯುಲೇಟ್ ಮಾಡೋ ಟೈಮಿಗೆ ಏನ್ ಮಾಡ್ತಾರೆ, ಅದನ್ನ ಪೆನಿಸನ್ನ, ಶಿಶ್ನವನ್ನ ಹೊರಗೆ ತೆಗಿತಾರೆ ಅಂಡ್ ಆ ಇಜಾಕ್ಯುಲೇಟ್ ಅನ್ನ ಬಾಟಲ್ ಅಲ್ಲಿ ಹಾಕ್ತಾ ಇರ್ತಾರೆ ಅಂಡ್ ಆ ಸ್ಯಾಂಪಲ್ ಅನ್ನ ವೀರ್ಯ ವಿಶ್ಲೇಷಣೆಗೆ ಕೊಡ್ತಾ ಇರ್ತಾರೆ. ಇದು ಕಾಯ್ಟಸ್ ಇಂಟರಪ್ಟಸ್. ಇನ್ನು ಮೂರನೇದು ಅಂತ ಹೇಳಿದ್ರೆ ಆಕ್ಚುಲಿ ಡ್ಯೂರಿಂಗ್ the coitus ಅಥವಾ ಡ್ಯೂರಿಂಗ್ the sexual activity. ಕೆಲವೊಂದು ಸಲ ಏನ್ ಮಾಡ್ತಾರೆ, ಈ ಮೇಲ್ ಪಾರ್ಟ್ನರ್ ಯಾವಾಗ ಸೆಕ್ಷುವಲ್ ಆಕ್ಟಿವಿಟಿ ಅಥವಾ ಕ್ರಿಯೆಯನ್ನ ಮಾಡ್ತಾ ಇರ್ತಾರೆ, ಆ ಟೈಮಲ್ಲಿ, ಸಂಬಂಧದ ಟೈಮಲ್ಲಿ ಅವರು ಒಂದು ಕಾಂಡಮ್ ಅನ್ನ ಧರಿಸ್ಕೊಂಡಿರ್ತಾರೆ. ಈ ಕಾಂಡಮ್ ಆರ್ಡಿನರಿ ಕಾಂಡಮ್ ಇರೋದಿಲ್ಲ, ಇದು ಒಂದು ಸ್ಪೆಷಲ್ ಸಿಲಿಕಾನ್ ಕಾಂಡಮ್ ಇರುತ್ತೆ, ಯಾವುದ್ರಲ್ಲಿ ಯಾವುದೇ ಒಂದು ಸ್ಪರ್ಮಿಸೈಡ್ ಇರೋದಿಲ್ಲ. ಸ್ಪರ್ಮಿಸೈಡ್ ಅಂದ್ರೆ ಏನು, ಈಗ ನಾರ್ಮಲಿ ಸಿಗುವಂತ ಕಾಂಡಮ್ಸ್ ಅಲ್ಲೆಲ್ಲ ಏನಾಗತ್ತೆ, ಈ ಶುಕ್ರಾಣುವನ್ನ ಕೊಲ್ಲಲು ಕೆಲವೊಂದು ಕೆಮಿಕಲ್ಸ್ ಹಾಕಿರ್ತಾರೆ. ಬಟ್ ಈ ಸ್ಪೆಷಲ್ ಕಾಂಡಮ್ ಯಾವುದು ಈ SEMEN ANALYSISಗೆ ನಾವು ಯೂಸ್ ಮಾಡ್ತಾ ಇರ್ತೇವೆ, ಅದು ಸಿಲಿಕಾನ್ ಇಂದ ಮಾಡಿರಲಾಗುತ್ತೆ ಅಂಡ್ ಅದರಲ್ಲಿ ಯಾವುದೇ ಶುಕ್ರಾಣುವಿಗೆ ಡ್ಯಾಮೇಜ್ ಮಾಡುವಂತ ಕೆಮಿಕಲ್ಸ್ ಇರೋದಿಲ್ಲ. ಸೊ ಅಂತ ಕಾಂಡಮ್ ಅಲ್ಲಿ ಕಲೆಕ್ಟ್ ಮಾಡಿದಂಥ ಸ್ಯಾಂಪಲ್ ಅನ್ನ ಅವರು ಏನ್ ಮಾಡ್ತಾರೆ, ಆ ಕಾಂಡಮಿನ ಮೇಲ್ಭಾಗವನ್ನ ಟೈ ಮಾಡ್ತಾರೆ ಮತ್ತು ಆ ಕಾಂಡಮ್ ಅನ್ನ ಒಂದು ಕಂಟೈನರ್ ಅಲ್ಲಿ ಹಾಕಿ ಆ ಕಂಟೈನರ್ ಅನ್ನ ಅವರು ಲ್ಯಾಬೊರೇಟರಿಗೆ ಒಪ್ಪಿಸ್ತಾರೆ. ಸೊ ಇದು ಮೂರನೇ ಮೆಥಡ್. ಇನ್ನು ನಾಲ್ಕನೇ ಮೆಥಡ್ ಅಂದ್ರೆ ಕೆಲವೊಮ್ಮೆ ಡೈರೆಕ್ಟ್ಲಿ ನಾವು ಈ ವೃಷಣದ ಒಳಗಡೆನೆ ಹೋಗ್ಕೊಂಡು SEMEN ಸ್ಯಾಂಪಲ್ ಅಥವಾ ಈ ಸ್ಪರ್ಮ್ ಸ್ಯಾಂಪಲ್ ಅನ್ನ ತೆಕ್ಕೊಂಡು ಟೆಸ್ಟ್ ಮಾಡಬೇಕಾಗಿ ಬರ್ಬೋದು. ಟೆಸಾ, ಟೆಸ್ಟಿಕ್ಯುಲರ್ ಸ್ಪರ್ಮ್ ಎಕ್ಸ್ಟ್ರಾಕ್ಷನ್ ಅಂತ ಹೇಳ್ತಾ ಇರ್ತೇವೆ. ಸೊ ಇವೆಲ್ಲ ಮೆಥಡ್ಸ್ ಇಂದ ನಾವು ಈ ಸ್ಯಾಂಪಲ್ ಅನ್ನ ಕೊಡಬಹುದು ವೀರ್ಯ ವಿಶ್ಲೇಷಣೆಗೆ. ಈಗ ನೆಕ್ಸ್ಟ್ ಸ್ಟೆಪ್ ಏನು, ನೀವು ಲ್ಯಾಬೊರೇಟರಿಗೆ ಹೋಗ್ಕೊಂಡು ಅಲ್ಲಿಂದ ಒಂದು ಕಂಟೈನರ್, ಒಂದು ಸ್ಟೆರೈಲ್ ಕಂಟೈನರ್, ಒಂದು ಡಬ್ಬಿಯನ್ನು ಅವ್ರು ಕೊಡ್ತಾ ಇರ್ತಾರೆ. ನಿಮ್ಮ ಮನೆಯಲ್ಲೇ ಇದ್ದಿದ್ದು ಯಾವುದೋ ಒಂದು ಟಪ್ಪರ್ ವೇರ್ ಡಬ್ಬಿ ತಗೊಂಡೆ ಅಥವಾ ಯಾವುದೋ ಒಂದು ಪ್ಲಾಸ್ಟಿಕ್ ಕಂಟೈನರ್ ತಗೊಂಡು ಹೋಗು, ಅದರಲ್ಲಿ ನೀವು ವೀರ್ಯವನ್ನು ಹಾಕೊಂಡು ಆ ಥರದ್ದೆಲ್ಲ ಡಬ್ಬಿಗಳನ್ನು ತಗೊಂಡು ಹೋಗ್ಕೊಂಡು ಕೊಡಬಾರ್ದು. ಲ್ಯಾಬೊರೇಟರಿಯಲ್ಲಿ ಒಂದು ಸ್ಟೆರೈಲ್ ಕಂಟೈನರ್ ಸಿಗ್ತಾ ಇರುತ್ತೆ, ಅವರೇ ಕೊಡ್ತಾರೆ. ಸೊ ನೀವು ಆ ಕಂಟೈನರನ್ನು ತೆಗೆದುಕೊಂಡು ಬರಬೇಕು. ಆ ಕಂಟೈನರಿನ ಮೌತ್ ಏನಿರುತ್ತೆ ಅದು ವೈಡ್ ಆಗಿರುತ್ತೆ, ಅಗಲವಾಗಿರುತ್ತೆ, ಸೊ that ನೀವು ಸ್ಯಾಂಪಲನ್ನು ಹಾಕ್ಲಿಕ್ಕೆ ಅದು ಈಸಿ ಆಗ್ತಾ ಇರುತ್ತೆ. ಪ್ಲಾಸ್ಟಿಕ್ ಇಂದ ಇರ್ಬೋದು ಅಥವಾ ಗ್ಲಾಸ್ ಇಂದ ಇರ್ಬೋದು, ಸ್ಟೆರೈಲ್ ಕಂಟೈನರ್ ಅನ್ನ ನೀವು ತೆಗೆದುಕೊಂಡು ಬರಬೇಕು. ಎರಡನೇದಂತ ಹೇಳಿದ್ರೆ, ನೀವು ನಿಮ್ಮ ಸ್ಯಾಂಪಲ್ ಅನ್ನ ಲ್ಯಾಬೊರೇಟರಿಗೆ ಒಂದು ತಾಸಿನ ಒಳಗಡೆ, ಕಲೆಕ್ಷನ್ ಆದ ಒಂದು ತಾಸಿನ ಒಳಗಡೆ ತೆಗೆದುಕೊಂಡು ಬರುವಂತಹ ಕೆಪಾಸಿಟಿಯನ್ನ ಹೊಂದಿರಬೇಕು. ಅಂದ್ರೆ ಸಪೋಸ್ ಈಗ ಬೆಸ್ಟ್ ಮೆಥಡ್ ಅಂದ್ರೆ ಏನು, ಲ್ಯಾಬೊರೇಟರಿಯಲ್ಲೇ ಅಲ್ಲಿ ಅವರ ಈ ರೂಮಲ್ಲಿ ಅಥವಾ ಟಾಯ್ಲೆಟ್ ಅಲ್ಲಿ ನೀವು ಕಲೆಕ್ಟ್ ಮಾಡಿಕೊಟ್ರೆ ಆವಾಗಿಂದ ಆವಾಗ ನೀವು ಲ್ಯಾಬೊರೇಟರಿ ಕೊಟ್ಬಿಡ್ಬೋದು. ಸಪೋಸ್ ನೀವು ನಿಮ್ಮ ಮನೆ ಇಂದ ಕಲೆಕ್ಟ್ ಮಾಡ್ತೀರಿ ಅಂತ ಡಿಸೈಡ್ ಮಾಡಿದ್ರಿ, ಬಟ್ ಟ್ರಾಫಿಕ್ ಇರುತ್ತೆ ಎಕ್ಸೆಟ್ರಾ, ಸೊ ಬರೋ ತನಕ ನಿಮಗೆ 2 ತಾಸು ಆಗೋಯ್ತು ಅಂದರೆ ಆ ಸ್ಯಾಂಪಲ್ ಯೂಸ್ ಆಗೋದಿಲ್ಲ. ಸೊ ಪ್ಲ್ಯಾನ್ ಮಾಡ್ಕೊಳ್ಬೇಕು ನೀವು, ನಾನು ಸ್ಯಾಂಪಲನ್ನು ಲ್ಯಾಬೋರೇಟ್ರಿಗೆ 1 ತಾಸು ಒಳಗಡೆ ಕೊಡಬಹುದಾ ಅಂತ. ಸೊ ಪ್ಲ್ಯಾನ್ ಮಾಡಿಕೊಂಡು ಸ್ಯಾಂಪಲ್ ಎಲ್ಲಿ ಕಲೆಕ್ಟ್ ಮಾಡಬೇಕು ಅನ್ನೋದನ್ನು ಡಿಸೈಡ್ ಮಾಡ್ಕೊಳ್ಳಿ. ಆ್ಯಂಡ್ ಸ್ಯಾಂಪಲ್ ಆದಷ್ಟು ಬೇಗ, ಮ್ಯಾಕ್ಸಿಮಮ್ 1 ಅವರ್, ಆದಷ್ಟು ಬೇಗ ಅದು ಸ್ಯಾಂಪಲ್ ಲ್ಯಾಬೋರೇಟ್ರಿಗೆ ಬಂದು ಮುಟ್ಟಬೇಕು. ಈಗ ಥರ್ಡಲ್ಲಿ ನೀವು ಸ್ಯಾಂಪಲ್ ಕಲೆಕ್ಟ್ ಮಾಡೋಕ್ಕಿಂತ ಮೊದಲು ಯೂರಿನನ್ನು ಪಾಸ್ ಮಾಡ್ಕೊಳ್ಬೇಕು, ಮೂತ್ರ ವಿಸರ್ಜನೆ ಮಾಡ್ಕೊಳ್ಬೇಕು. ಅದಾದ ನಂತರ ನಿಮ್ಮ ಕೈಯನ್ನು ಈ ನೀರಿನಿಂದ ತೊಳ್ಕೊಂಡು ಆ ಭಾಗವನ್ನು ಬೇಕಿದ್ರೂ ಸಹ ನೀರಿನಿಂದ ವೈಪ್ ಮಾಡ್ಕೊಳ್ಬೇಕು. ಸೋಪ್ ಎಕ್ಸೆಟ್ರಾ ಹಾಕುವಂಥ ಅವಶ್ಯಕತೆ ಇಲ್ಲ. ಆ್ಯಂಡ್ ನೀವು ಸ್ಯಾಂಪಲನ್ನು ಕಲೆಕ್ಟ್ ಮಾಡಬೇಕು. ಸೊ ಸ್ಯಾಂಪಲ್ ಈ ಹಸ್ತಮೈಥುನ ಮ್ಯಾಸ್ಟರ್ಬೇಷನ್ ಮಾಡಿಕೊಂಡು ನೀವು ಕಲೆಕ್ಟ್ ಮಾಡಿದ್ರಿ ಅಂದರೆ ನೀವು ಆ ಕಂಟೈನರಲ್ಲಿ ಪೂರ್ತಿ ಸೆಮೆನನ್ನು ಅದರಲ್ಲಿ ಹಾಕಬೇಕು. ಫಸ್ಟ್ ಪಾರ್ಟನ್ನು ಟಾಯ್ಲೆಟಲ್ಲೇ ಚೆಲ್ಲಿದ್ರಿ ಈ ಥರ ಎಲ್ಲ ಮಾಡೋಂಗಿಲ್ಲ. ಎಂಟೈರ್ ಸ್ಪೆಸಿಮನ್ ಏನಿರುತ್ತೆ ಅದು ನೀವು ಆ ಕಂಟೈನರಲ್ಲಿ ಹಾಕಬೇಕು. ಒಂದು ಸಲ ಕಂಟೈನರಲ್ಲಿ ಸ್ಯಾಂಪಲ್ ಬಂದ ಮೇಲೆ ಸಪೋಸ್ ಅಲ್ಲಿ ಏನಾದರೂ ಒಂದು ಹೇರೋ, ಕೂದಲಾನೋ ಅಥವಾ ಏನಾದರೂ ಒಂದು ಫೈಬರ್ ಕ್ಲಾತ್ ಏನಾದರೂ ಇತ್ತು ಅಂದಾಗ ಅದನ್ನ ಮತ್ತೆ ಕೈಯಲ್ಲಿ ಹಾಕಿ ತೆಗಿಲಿಕ್ಕೆ ಹೋಗಬಾರ್ದು. ಅದನ್ನ ಲ್ಯಾಬೋರೇಟರಿ ಅವ್ರು ಹ್ಯಾಂಡಲ್ ಮಾಡ್ಕೊಳ್ತಾರೆ. ನೀವು ಟೈಟ್ ಆಗಿ ಅದರ ಲಿಡ್ ಅನ್ನ ಹಾಕಬೇಕು. ಲಿಡ್ ಅನ್ನ ಹಾಕಿದ ಮೇಲೆ ಸಪೋಸ್ ನೀವು ಲ್ಯಾಬೋರೇಟರಿಯಲ್ಲೇ ಕಲೆಕ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ ಡೈರೆಕ್ಟ್ಲಿ ತೆಗೆದುಕೊಂಡು ಹೋಗಿ ಲ್ಯಾಬೋರೇಟರಿ ಪರ್ಸನಲ್ ಹತ್ರ ಕೊಟ್ಬಿಡ್ಬೋದು. ಅವರು ನಿಮ್ಮ ಹೆಸರು ಬರೀತಾರೆ, ಯಾವಾಗ ಸ್ಯಾಂಪಲ್ ಕಲೆಕ್ಟ್ ಆಯ್ತು, ಎಷ್ಟೊತ್ತಿಗೆ ಲ್ಯಾಬೋರೇಟರಿಗೆ ರೀಚ್ ಆಯ್ತು, ಇವೆಲ್ಲ ಬರ್ಕೊಳ್ತಾರೆ. ಬಟ್ ಸಪೋಸ್ ನೀವು ಮನೆಯಲ್ಲಿ ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡ್ಕೊಂಡು ಬರ್ತಾ ಇದ್ದೀರಾ ಅಂದಾಗ ನೀವು ಲಿಡ್ ಅನ್ನ ಕ್ಲೋಸ್ ಮಾಡಿಕೊಂಡು ಅದನ್ನ ನಿಮ್ಮ ಸೂಟ್ ಕೇಸಲ್ಲಿ ಇಟ್ಕೊಂಡೆ ಅಥವಾ ಪರ್ಸಲ್ಲಿ ಇಟ್ಕೊಂಡೆ, ಡೈರೆಕ್ಟ್ಲಿ ಅದ್ರ ಮೇಲೆ ಸನ್ಲೈಟ್ ಬಿತ್ತು, ಬಹಳ ಬಿಸಿಲಿದೆ, ಈ ಥರದೆಲ್ಲ ಕಂಡೀಷನ್ ಅಲ್ಲಿ ಸ್ಯಾಂಪಲ್ ತೆಗೆದುಕೊಂಡು ಬಂದ್ರೆ ಸ್ಯಾಂಪಲ್ ಇಂಟಿಗ್ರಿಟಿ ಹೋಗುತ್ತೆ, ಸ್ಯಾಂಪಲ್ ಕರೆಕ್ಟ್ ಆದ ರಿಸಲ್ಟ್ಸ್ ಅನ್ನ ಕೊಡ್ತಾ ಇರೋದಿಲ್ಲ. ಸೊ ಈ SEMEN ಯಾವಾಗ್ಲೂ ನಿಮ್ಮ ಬಾಡಿ ಟೆಂಪ್ರೇಚರ್ ಅಷ್ಟೇ ಟೆಂಪ್ರೇಚರ್ ಅನ್ನ ಮೇಂಟೈನ್ ಮಾಡ್ತಾ ಇರಬೇಕಾಗತ್ತೆ. ಸೊ ಸಪೋಸ್ ನೀವು ದೂರದಿಂದ ಸ್ಯಾಂಪಲ್ ತರ್ತಾ ಇದ್ದೀರಾ ಅಂದಾಗ ಆ ಸ್ಯಾಂಪಲ್ ಅನ್ನ ನಿಮ್ಮ ಈ ಕಿಶೆಯಲ್ಲಿ ಅಥವಾ ಶರ್ಟಿನ ಕಿಶೆಯಲ್ಲಿ ಅಥವಾ ಪ್ಯಾಂಟಿನ ಕಿಶೆಯಲ್ಲಿ ನಿಮ್ಮ ದೇಹದ ಹತ್ತಿರ, ಬಾಡಿಗೆ ಹತ್ತಿರ ಇರುವಂತಹ ಜಾಗದಲ್ಲಿ ಅದನ್ನ ಇಟ್ಕೊಂಡು ಆದಷ್ಟು ಬೇಗ ಲ್ಯಾಬೋರೇಟರಿಗೆ ತಂದು ಮುಟ್ಟಿಸ್ಬೇಕು. ಆ್ಯಂಡ್ ಒಂದ್ಸಲ ಸ್ಯಾಂಪಲ್ ಲ್ಯಾಬೋರೇಟರಿಗೆ ಬಂದಾಗ ಲ್ಯಾಬೋರೇಟರಿ ಅವರು ಸಹ ವಿತಿನ್ 1 ತಾಸನ್ನು ಒಳಗಡೆ ಸ್ಯಾಂಪಲನ್ನು ಅನಾಲಿಸಿಸ್ ಮಾಡಲಿಕ್ಕೆ ಶುರು ಮಾಡಬೇಕು. ಯಾಕಂದರೆ ನಮಗೆ ಕರೆಕ್ಟ್ ಆದಂಥ ರಿಸಲ್ಟ್ಸ್ ಬೇಕಾದಾಗ ನಾವು ಸ್ಪರ್ಮ್ ಎಷ್ಟು ಬೇಗ ಹೋಗ್ತಾ ಇದೆ, ಸ್ಪರ್ಮ್ ಎಷ್ಟು ಕೌಂಟ್ ಎಷ್ಟಿದೆ, ಅದರ ಮಾರ್ಫಾಲಜಿ ಏನಿದೆ, ಇವೆಲ್ಲ ಹೇಗೆ ಟೈಮ್ ಪಾಸ್ ಆಗ್ತಾ ಹೋಗುತ್ತೆ, ಇವೆಲ್ಲ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಲ್ಯಾಬೋರೇಟರಿ ಪರ್ಸನಲ್ ಸಹ ಆದಷ್ಟು ಬೇಗ ಅದನ್ನು ಅನಾಲಿಸಿಸ್ ಮಾಡಬೇಕಾಗತ್ತೆ. ಸೊ ನೀವು ಈ ಟಿಪ್ಸನ್ನು ನೆನ್ಪಿಟ್ಕೊಳ್ಳಿ, ಇವು ಬಹಳ ಇಂಪಾರ್ಟೆಂಟ್ ಇರ್ತವೆ to get a correct semen analysis report. Thank you so much for watching the video. Please like, share and subscribe the channel. Thank you.